ದಾಂಡೇಲಿಯ ಕಾಳಿ ನದಿಯಲ್ಲಿ ಮುಳುಗಿ ಆರು ಜನರ ಸಾವು. ಹುಬ್ಬಳ್ಳಿಯಿಂದ ದಾಂಡೇಲಿಗೆ ಪಿಕ್ನಿಕ್ಗೆ ಹೋಗುವಾಗ ದಾರಿಯಲ್ಲಿ ಸಿಗುವ ಜೋಯಿಡಾ ತಾಲೂಕಿನ ಬೀರಂಪಾಲ ಗ್ರಾಮದ ಆರ್ಕೋಡ್ ಮಜಿರೆಯ ಕಾಳಿ ನದಿಯ ದಂಡೆಯಲ್ಲಿ ಮಧ್ಯಾಹ್ನ ಸುಮಾರು 2 ಗಂಟೆಗೆ ಸ್ನಾನ ಮಾಡುತ್ತಿರುವಾಗ ಅಲ್ಫಿಯಾ 10 ವರ್ಷ ಆಕಸ್ಮಿಕವಾಗಿ ನದಿಯಲ್ಲಿ ಮುಳುಗಿದ್ದು, ಅಲ್ಫಿಯಾಳನ್ನು ಕಾಪಾಡಲು ಇಫ್ರಾ 15 ವರ್ಷ ಮತ್ತು ಆಬಿದ್ 12 ವರ್ಷ ಇವರು ಹೋಗಿ ನೀರಲ್ಲಿ ಮುಳುಗಿದ್ದು, ಇವರನ್ನು ಕಾಪಾಡಲು ನಜೀರ್ ಅಹಮದ್ 40 ವರ್ಷ, ಸಲ್ಮಾ ಉನ್ನಿಸಾ ಮತ್ತು ಇವರ ಅಕ್ಕ ರೇಷ್ಮಾ ಉನ್ನಿಸಾ 38 ವರ್ಷ ನೀರಲ್ಲಿ ಮುಳುಗಿದ್ದು, ಇವರು ನೀರಲ್ಲಿ ಮುಳುಗುತ್ತಿರುವುದನ್ನು ನೋಡಿ ಅಂಗವಿಕಲದ ಮಗುವಾದ ಮಾಹಿನ್ 6 ವರ್ಷ ತೆವಳುಕೊಂಡು ಹೋಗಿ ನೀರಲ್ಲಿ ಮುಳುಗಿದ್ದು, ಇದರಲ್ಲಿ ಸಲ್ಮಾ ಉನ್ನಿಸಾರವರು ಮಾತ್ರ ನೀರಿನಿಂದ ಕಲ್ಲು ಹಿಡಿದುಕೊಂಡು ಬಚಾವಾಗಿ ಬಂದಿದ್ದಾರೆ. ಇವರನ್ನು ಯಾರು ಕಾಪಾಡಲಿಲ್ಲದ ಕಾರಣ ನೀರಿನಲ್ಲಿ ಮುಳುಗಿ ಮೃತಪಟ್ಟಿರುತ್ತಾರೆ. ಹೀಗೆ ಆರು ಜನ ನದಿಯ ನೀರಲ್ಲಿ ಮುಳುಗಿದ್ದವರನ್ನು ಕಾಪಾಡಲು ಒಬ್ಬರು ಹಿಂದೆ ಒಬ್ಬರಂತೆ ನದಿ ನೀರಲ್ಲಿ ಮುಳುಗಿ ಮೃತಪಟ್ಟಿರುತ್ತಾರೆ. ಇವರಲ್ಲಿ ಅಲ್ಫಿಯಾ ಮತ್ತು ಮಾಹಿನ್ ನಸೀರ್ ಅಹಮದ್ ಮಕ್ಕಳಾದರೆ ಇಫ್ರಾ ಮತ್ತು ಆಬಿದ್ ರೇಷ್ಮಾ ಉನ್ನಿಸಾ ಮಕ್ಕಳು. ಈ ಪ್ರಕರಣ ದಾಂಡೇಲಿಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ.